SLC, PUC, compounder ಆಗಿ, ಆಯಾ ಆಗಿ ಅಥವಾ ಸ್ವೀಪರ್ ಆಗಿರೋಂಥವ್ನು ಡಾಕ್ಟರ್ಸ್ ಆಗ್ಬಿಟ್ಟಿದ್ದಾರೆ. ಈ ನಕಲಿ ಡಾಕ್ಟರ್ಸ್ಗೆ ಈ ಕೆಲವು DHಗಳು, ಕೆಲವು THಗಳು ರೋಲ್ ಕಾಲ್ ಮಾಡ್ತಾ ಇದ್ದಾರೆ. ಗಲ್ಲಿ ಗಲ್ಲಿಗಳಲ್ಲಿದ್ದಾರೆ. ಸಾಕಷ್ಟು ಇದ್ರ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ನಕಲಿ ಡಾಕ್ಟರ್ ಮುಕ್ತ ಕರ್ನಾಟಕಕ್ಕೆ ನಾನು ಅಭಿಯಾನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ.
ಯಾರ್ಯಾರು ನಕಲಿ ಇದ್ದಾರೆ ಅವ್ರನ್ನ ಬಟ್ಟೆ ಬಿಚ್ಚಿ ಸಮಾಜದ ಮುಂದೆ ನಿಲ್ಲಿಸುವಂತಹ ಪ್ರಯತ್ನ ಮಾಡೋಣ.
ಮೂರು ಬಿಟ್ಟಿದ್ರೆ ನಿಮಗೆ ಪರಪ್ಪನ ಅಗ್ರಹಾರ ಕಳಿಸ್ತೀವಿ. ನಕಲಿ ಡಾಕ್ಟರ್ಸ್ ಬಗ್ಗೆ ಸುಮಾರು ಒಂದು ವರ್ಷದಿಂದ ನಕಲಿ ಡಾಕ್ಟರ್ಸ್ ಬಗ್ಗೆ ಮಾಹಿತಿನ ಕಲೆಕ್ಟ್ ಮಾಡ್ತಾ ಇದೆ. ಎಲ್ಲ ಜಿಲ್ಲಾ ಆರೋಗ್ಯಾಧಿಕಾರಿಗಳು, THO, DHOಗಳಿಗೆ ಎಲ್ಲರೂ ನಮ್ಮ ಹೆಲ್ತ್ ಕಮಿಷನರ್ ಶಿವಕುಮಾರ್ ಸರ್ ನಕಲಿ ಡಾಕ್ಟರ್ ಮುಕ್ತ ಕರ್ನಾಟಕ ಮಾಡೋದಕ್ಕೆ ಒಂದು ಸರ್ಕ್ಯುಲರ್ ಹೊರಡಿಸಿದ್ರು. ಆ ಕಾಪಿ ನನಗೆ ಸಿಕ್ತು. ಸಿಕ್ಕಿದ ಮೇಲೆ ರಿಯಾಲಿಟಿ ಚೆಕ್ ಮಾಡಿದಾಗ ಏನಾದರೂ ನಕಲಿ ಡಾಕ್ಟರ್ಸನ್ನು ಎರಾಡಿಕೇಟ್ ಆಗಿದೆ ಅಂತಂದಾಗ ಗ್ರೌಂಡಲ್ಲಿ ಯಾವುದೂ ಇರಲಿಲ್ಲ. ಅದಕ್ಕಾಗಿ ಎಲ್ಲ ದಾಖಲೆಗಳನ್ನು, ಇಡೀ ಜಿಲ್ಲೆಯಲ್ಲಿರೋ ದಾಖಲೆಗಳನ್ನು ತಂದಿದ್ದೀನಿ. ಎಲ್ಲ DHOಗಳಿಂದ ಕಲೆಕ್ಟ್ ಮಾಡಿ ಎಷ್ಟೆಷ್ಟಿದ್ದಾರೆ ಅಂತ. ಮತ್ತು ಅದರಲ್ಲಿ ಒಂದು ವಿಶೇಷವಾದ ಒಂದು ಪ್ರಕರಣ ಇದೆ. ಒಬ್ಬ ನಕಲಿ ಸರ್ಟಿಫಿಕೇಟ್ಗಳನ್ನ ತಗೊಂಡು ಮತ್ತೆ ನಕಲಿ KPMA ಮಾಡಿಸ್ಕೊಂಡು ಸಾಕಷ್ಟು ಇದ್ರ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ.
ಇಷ್ಟು ಡಾಕ್ಯುಮೆಂಟ್ ನೀವು ಎತ್ಕೊಂಡು ಓಡಾಡ್ತಿದ್ದೀರಲ್ಲ, ರಾಜ್ಯದಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ವಾ?
ಖಂಡಿತವಾಗೂ ಕೆಲಸ ಮಾಡ್ತಾ ಇಲ್ಲ. ಕೆಲಸ ಮಾಡ್ತಾ ಇದ್ರೆ ಈ ದಾಖಲೆಗಳು ಯಾಕೆ ಸಿಗ್ತಾ ಇತ್ತು ನನಗೆ? ಅವ್ರು ಕ್ಲೀನ್ ಕೃಷ್ಣಪ್ಪ
ನಿಮಗೆ ಸಿಗೋದು ಅವ್ರಿಗೆ ಯಾಕೆ ಸಿಗಲ್ಲ ಅಂತ?
ಇಲ್ಲ, ಅವ್ರ ದಾಖಲೆಗಳನ್ನೇ ಇದು ಸುಮ್ಮನೆ ಇದು ಪೇಪರಲ್ಲಿ ಇರೋಂಥದ್ದು. ನಕಲಿ ಡಾಕ್ಟರ್ ಮುಕ್ತ ಮಾಡ್ತಾ ಇದ್ವಿ, ನಕಲಿ ಡಾಕ್ಟರ್ ಹಾಗೆ ಮಾಡಿದ್ವಿ, ಹೀಗೆ ಮಾಡಿದ್ವಿ ಅಂತಾರೆ. ಪ್ರಾಕ್ಟಿಕಲಿ ಗ್ರೌಂಡ್ ರಿಯಾಲಿಟಿ ಎಲ್ಲ ನಕಲಿ ಡಾಕ್ಟರ್ಸ್ ಇದೇ ಇದ್ದಾರೆ.
ಅಲ್ಲ, ಇದೇ ರೀತಿ ಆಗಿದ್ರೆ ಎಲ್ಲೋ ಒಂದ್ ಕಡೆ ಸಮಾಜದ ಮೇಲೆ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗೋಗುತ್ತಾ ಜನಗಳಿಗೆ ಅಂತ.
ತುಂಬಾ ನಿಜವಾಗ್ಲೂ ಜನ ಏನಾಗಿದೆ, ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಅದು ಸತ್ಯ ಹೊರಗಡೆ ಬರ್ತಾ ಇಲ್ಲ. ಜನಕ್ಕೆ ಯಾರಾದರೂ 25 ರೂಪಾಯಿ 50 ರೂಪಾಯಿ ತಗೊಂಡು ಕನ್ಸಲ್ಟೇಷನ್ ಕೊಟ್ಟ ತಕ್ಷಣನೇ ಅವನು ಡಾಕ್ಟರ್ ಒಳ್ಳೆಯವನು ಅಂದ್ಕೊಂಡ್ಬಿಡ್ತಾರೆ. ಕ್ವಾಲಿಫೈಡ್ ಆಗಿರೋ ಡಾಕ್ಟ್ರು ಒಂದು ಸ್ಟ್ಯಾಂಡರ್ಡ್ ಅಲ್ಲಿ ಇರ್ತಾರೆ. ಈ ನಕಲಿ ಡಾಕ್ಟರ್ಸ್ ಎಲ್ಲ ನಕಲಿ ಆಗಿರೋದ್ರಿಂದ 25 ಕೊಟ್ಟರು ಅಷ್ಟೇ, ಅಥವಾ ಇನ್ನೇನಾದ್ರು ತರಕಾರಿ ಆದ್ರೂ ಕೊಟ್ಟರು ಅಷ್ಟೇ, ಅಥವಾ ತುಂಬಾ ಸ್ವೀಟ್ ಆಗಿ ಮಾತಾಡೋದು. ನಕಲಿ ಡಾಕ್ಟರ್ಸ್ ಯಾವಾಗಲೂ ಸ್ವೀಟ್ ಆಗಿ ಜನರನ್ನ ಯಾಮಾರಿಸೋ ರೀತಿಯಲ್ಲಿ ಮಾತಾಡ್ತಾರೆ. ಜನಕ್ಕೆ ಅದು ಗೊತ್ತಾಗಲ್ಲ, ಅಸಲಿ ಯಾವುದು ನಕಲಿ ಯಾವುದು ಅಂತ ಗೊತ್ತಾಗಲ್ಲ. ಅದು ದುರಾದೃಷ್ಟ. ಅದನ್ನ ಸಾಕಷ್ಟು ಈ ನಕಲಿ ವೈದ್ಯರು ಮಾಡ್ತಾ ಇದ್ದಾರೆ. ವೈದ್ಯರಾಗಕ್ಕಾಗಲ್ಲ, ನಕಲಿ ವ್ಯಕ್ತಿಗಳು ಅವರು, ವೈದ್ಯರಂತೂ ಅನ್ನಕ್ಕಾಗಲ್ಲ.
ಎಷ್ಟು ಜನಗಳಿದ್ದಾರೆ, ಆಮೇಲೆ ಇದು ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿದೆ?
ಇದು ನಕಲಿ ಡಾಕ್ಟರ್ ಅಂತ ಕಾನ್ಸೆಪ್ಟ್ ಸುಮಾರು ವರ್ಷಗಳಿಂದ. ನಾವು ನಕಲಿ ಪೊಲೀಸನ್ನ ಕೆಲವರು ನೋಡಿದ್ವಿ, ನಕಲಿ ವಕೀಲರನ್ನ ಕೆಲವರೇ ನೋಡಿದ್ವಿ, ಹಲವರು ನೋಡಿದ್ದೇನಾದ್ರೂ ಇದ್ರೆ ನಕಲಿ ವೈದ್ಯರು ಇವರು ಗಲ್ಲಿ ಗಲ್ಲಿಗಳಲ್ಲಿ ಇದ್ದಾರೆ. ಗುಲ್ಬರ್ಗ ಅಂತ ಊರಲ್ಲಿ 200-250 ಜನ ಇದ್ದಾರಂತೆ. ಒಂದು ಜಿಲ್ಲಾ ಆರೋಗ್ಯಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಗೆ ಹೋಗಿ ನಕಲಿ ಡಾಕ್ಟರ್ ಒಂದು ಮನವಿ ಪತ್ರ ಕೊಡ್ತಾರಂತೆ. ಈ ತರ ಕೊಟ್ಟು ಸರ್ ನಮಗೆ ಪರ್ಮಿಷನ್ ಕೊಡಿ ಸರ್ ಪ್ರಾಕ್ಟೀಸ್ ಮಾಡೋಕ್ಕೆ, ನಮಗೆ ತೊಂದರೆ ಕೊಡಬಾರ್ದು ಅಂತ ಹೇಳುವಂಥ ಸ್ಥಿತಿಗೆ ಹೋಗಿದ್ದಾರೆ. ಏನ
ಅಂದ್ರೆ ನಾನು ನಕಲಿ ಡಾಕ್ಟ್ರು, ನನಗೆ ಬಂದು ನಿಮ್ಮ ಅಧಿಕಾರಿಗಳು ಡಿಸ್ಟರ್ಬ್ ಮಾಡ್ತಾರೆ, ಸೊ ಡಿಸ್ಟರ್ಬ್ ಮಾಡಬಾರ್ದು ನನ್ನ.
ಹಾ ಹಾ ಸುಮಾರು 20 ವರ್ಷದಿಂದ ಮಾಡ್ತಾ ಇದ್ದೀನಿ, ನಾನು ಡಿಸ್ಟರ್ಬ್ ಮಾಡಬಾರ್ದಂತ ಜಿಲ್ಲಾ ಆರೋಗ್ಯಾಧಿಕಾರಿ ಹತ್ರನೇ ಹೋಗಿದ್ರಂತೆ.
ಹಾ, ಇದು ಮಾನ್ಗೆಟ್ಟ, ಇದಕ್ಕೆ ಮಾನ್ಗೆಟ್ಟರು ಅಂತ ಅನ್ನೋದ ಅಥವಾ?
ಮಾನಗೆಟ್ಟವರೆಲ್ಲ ಮೂರು ಬಿಟ್ಟವರು ಇವರು.
ಹಾ ಹಾ ಹ್ಮ್
ಏನಂದ್ರೆ ಮತ್ತೆ ಅದು ಅಲ್ಲ, ಆ ಜಿಲ್ಲಾ ಆರೋಗ್ಯಾಧಿಕಾರಿ ಅಥವಾ ಜಿಲ್ಲೆಯ ಅಧಿಕಾರಿ ಆದಾಗಿರೋಂಥವ್ರು ಇವ್ರು ಬಂದಿರೋರ್ನ ತಕ್ಷಣಕ್ಕೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಜೈಲಿಗೆ ಕಳಿಸ್ಬೇಕಾಗಿತ್ತು, ಕ್ರಿಮಿನಲ್.
ಹ್ಮ್ ಹ್ಮ್ ಬಟ್ ಸೇಮ್ ನಾನು ಎಲ್ಲೋ ಒಂದ್ ಕಡೆ ಸೇಮ್ ಪ್ರಕರಣ ಹೈಕೋರ್ಟಲ್ಲೂ ನಡೆದಿತ್ತು ಅಂತ ಕೇಳ್ಪಟ್ಟಿದ್ದೆ.
ಹೌದು, ನಾನು ಹೈಕೋರ್ಟ್ಗೆ ಹೋಗಿದ್ದೆ, ನಾನೊಂದು ರಿಟ್ ಪಿಟಿಷನ್ ಹಾಕಿದ್ದೆ, ಅಲ್ಲಿ ಒಂದು ಕೇಸ್ ಬಂದಿತ್ತು.
ಹಾ ಹ್ಮ್
ಅಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಬೆಂಚ್, ಅಂದ್ರೆ ತುಂಬಾ ಟಾಪ್ ಜಡ್ಜ್ ಅವರು, ತುಂಬಾ ಸ್ಪೀಡಿಯಾಗಿ ಡಿಸ್ಪೋಸಲ್ ಮಾಡ್ತಾರೆ, ಸಾಕಷ್ಟು ಒಳ್ಳೆ ಡಿಸಿಷನ್ಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಕೋರ್ಟಲ್ಲಿ ಹೋಗಿ ಒಬ್ಬ ವ್ಯಕ್ತಿ ಕೇಸ್ ಹಾಕ್ತಾನೆ, ಏನಂದ್ರೆ ನನಗೆ KPMA licence ಕೊಡ್ತಾ ಇಲ್ಲ, ಅದಕ್ಕೆ KPML ನಾನು ಓದಿದ್ದು SLC ಅಂತ ಅವನದೇ ಹೇಳ್ತಾನೆ.
ಹ್ಮ್ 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 ಹ್ಮ್
ಆ ಹೇಳಿದಕ್ಕೆ ಹೈಕೋರ್ಟ್ ಏನ್ ಹೇಳುತ್ತೆ, ನೀನು ಓದಿದ್ದು SLC, ನನಗೆ ಕ್ಲಿನಿಕ್ ಓಪನ್ ಮಾಡೋದಕ್ಕೆ ಲೈಸೆನ್ಸ್ ಕೊಡ್ಬೇಕಂತ ಕೋರ್ಟಿಗೆ ಬರ್ತೀಯಲ್ಲ, ಇವನ್ನ ಇಂಥವ್ರನ್ನ ಒದ್ದು ಒಳಗಡೆ ಹಾಕಿ.
ಹ್ಮ್ ಯಾಕೆ ಈ ಸ್ಕ್ರೂಟಿನಿ ಎಲ್ಲ ಏನ್ ಮಾಡುತ್ತೆ ಹೈಕೋರ್ಟಲ್ಲಿ? ಸ್ಕ್ರೂಟಿನಿ ಡಿಪಾರ್ಟ್ಮೆಂಟು
ವಿಚಿತ್ರ ಅನ್ಸುತ್ತೆ ನನಗೆ. ಆ ಲಾಯರ್ ಆದವರಾದ್ರೂ ಅಟ್ಲೀಸ್ಟು
ಒಂದು ಜಡ್ಜ್ ಸಮಯವನ್ನ ವೇಸ್ಟ್ ಮಾಡೋವರೆಗೂ ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ
ನನಗೆ ತುಂಬಾ ನಾಚಿಕೆ ಅನ್ಸುತ್ತೆ ನನಗೇನೆ.
ಹ್ಮ್
ಸಿ, ಯಾವ್ದಾದ್ರು ಒಂದು ಕೇಸ್ ಇದೆ ಅಂದ್ರೆ ಹೈಕೋರ್ಟ್ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಒಬ್ಬ ಲಾಯರ್ ಹತ್ರ ಬರ್ತಾರೆ.
ಹ್ಮ್ ಹ್ಮ್
ಫಸ್ಟ್ ಲಾಯರ್ ಅವ್ರು ಚೆಕ್ ಮಾಡ್ಬೇಕು ಅವ್ರ ಡಾಕ್ಯುಮೆಂಟ್ಸ್ ಅನ್ನ, ಇದಕ್ಕೆ ಲೀಗಲ್ ಸ್ಯಾಂಕ್ಟಿಟಿ ಇದೆಯಾ ಅಂತ ತಿಳ್ಕೊಬೇಕು.
ಹ್ಮ್ ಹ್ಮ್
ಅದಾದ್ಮೇಲೆ ಕೋರ್ಟ್ಗೆ ಹೋಗುತ್ತೆ. ಕೋರ್ಟ್ ಕೇಸ್ ಫೈಲ್ ಮಾಡಿದ್ರೆ ಕೋರ್ಟ್ ಅಲ್ಲಿ ಒಂದು 10-15 ಜನ ಕೋರ್ಟ್ ಆಫೀಸರ್ಸ್ ಇರ್ತಾರೆ.
ಹ್ಮ್ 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 ಹ್ಮ್
ಪೆಂಡಿಂಗ್ ಬ್ರಾಂಚು, ಬೋರ್ಡ್ ಬ್ರಾಂಚು, 100 branches ಇರುತ್ತೆ. ಎಲ್ಲರ ಹತ್ರ ಸ್ಕ್ರೂಟಿನಿ 15 ಜನ ಅವರು, ಒಬ್ರು ಲಾಯರ್ 16, 16 ಜನ, 17, 18 ಜನ ಜಡ್ಜ್ ಮುಂದೆ ಬರೋದಾಗ 20 ಆಗುತ್ತೆ.
ಹ್ಮ್ ಹ್ಮ್
20 ಜನನು ಈಗ ಜಡ್ಜ್ ಗಮನಕ್ಕೆ ಅವಾಗ ಗೊತ್ತಾಗುತ್ತಲ್ಲ ಅದು.
ಹ್ಮ್
ಈ ತರ ಸಿಸ್ಟಮ್ ಆದಾಗ, ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಹೀಗಾದಾಗ ಹೆಂಗಾಗುತ್ತೆ?
ಹ್ಮ್ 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 ಹ್ಮ್
ನಿಜವಾಗ್ಲೂ ತುಂಬಾ ಬೇಜಾರಾಯ್ತು ನನಗೆ ಇದನ್ನ ಕೇಳಿದಾಗ. ಆದ್ರೆ ಜಡ್ಜ್ ಗಮನಕ್ಕೆ ಸುಳ್ಳು ಕೇಸ್ ಒಂದು ಯಾವ್ದೋ ಕೋರ್ಟ್ ಟೈಮ್ ತುಂಬಾ ವೇಸ್ಟ್ ಆಯ್ತಲ್ಲ, ನಿಜವಾಗ್ಲೂ ನನಗೆ ನಾಚಿಕೆ ಅನ್ಸುತ್ತೆ.
ಹ್ಮ್ ಹ್ಮ್ ಅಲ್ಲ, ಕೋರ್ಟ್ ಟೈಮ್ ವೇಸ್ಟ್ ಆಗಿತ್ತು ಬಿಡಿ.
ಹ್ಮ್
ಇಲ್ಲಿ ಒಬ್ಬ ಮಾನ ಬಿಟ್ಟು ಮರ್ಯಾದೆ ಬಿಟ್ಟು ನಾನು SLC ಓದಿದ್ದೀನಿ, ನನಗೆ ಲೈಸೆನ್ಸ್ ಕೊಡಿ ಅಂತ ಹೋಗ್ತಾರೆ ಅಂದ್ರೆ ಇದಕ್ಕಿಂತ ವಿಪರ್ಯಾಸ ಇನ್ನೊಂದು ಇದೆಯಾ?
ಹ್ಮ್ ಹೌದು ಹೌದು, ಇಲ್ಲ. ಅದಕ್ಕಾಗಿ ಏನಂದ್ರೆ ಇವರೆಲ್ಲ ಮೂರು ಬಿಟ್ಟಿರೋದಕ್ಕೇನೆ ಈ ಅಧಿಕಾರಿಗಳು ಏನ್ ಮಾಡ್ಬಿಡ್ತಾರೆ ಅಂತ, ಗುಲ್ಬರ್ಗ ಅಂತ ಜಿಲ್ಲೆಗಳಲ್ಲಿ ಅಥವಾ ಹಿಂದುಳಿದ ಜಿಲ್ಲೆಗಳಲ್ಲಿ ಈ ನಕಲಿ ಡಾಕ್ಟರ್ಸ್ಗೆ ಈ ಕೆಲವು DHಗಳು, ಕೆಲವು THಗಳು ರೋಲ್ ಕಾಲ್ ಮಾಡ್ತಾ ಇದ್ದಾರೆ ಅಂತ.
ಜಿಲ್ಲೆಗಳಲ್ಲಿ ಹ್ಮ್
Roll call in the sense, ಈ ಪೊಲೀಸರು
ದುಡ್ಡು ಕಲೆಕ್ಷನ್ ಮಾಡೋದು ದಿನ 10 ರೂಪಾಯಿ 20 ರೂಪಾಯಿ.
ಇದಾರಲ್ಲ, ಈ ಸ್ಪಾಗಳಲ್ಲಿ ಅಥವಾ ಯಾವ್ದೋ ದಂಧೆ ಮಾಡ್ತಾರಲ್ಲ, ವೈಶ್ಯವಾಟಿಕೆ ದಂಧೆ ಮೇಲೆ ಹೆಂಗೆ ಕಲೆಕ್ಷನ್ ಮಾಡ್ತಾರೋ, ಹಾ ಹಾ ರೋಡಲ್ಲಿ ಇಸ್ಕೊಳ್ಳೋಂಥದ್ದು.
ಹಾ, ಅದೇ ರಾತ್ರಿ ಟೀ ಮಾರೋವನ ಹತ್ರ ದುಡ್ಡು ಇಸ್ಕೊಳಂಗೆ.
ಈ 112 ಅಲ್ಲೂ ಬರ್ತಾರೆ ಕೆಲವರು, ಸರ್ಕಾರಿ ವ್ಯಾನ್ದಲ್ಲೇ 112 ಅಲ್ಲಿ ಬಂದ್ಬಿಟ್ಟು ಸ್ಟೈಲ್ ಆಗಿ 20, 10, 50 ಒಳ್ಳೆ ಭಿಕ್ಷುಕರ ತರ, ಭಿಕಾರಿ ತರ ಪೊಲೀಸರು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಾವೇ ವಿಡಿಯೋ ಮಾಡಿ ಸ್ಟಿಂಗ್ ಮಾಡಿ ಕೆಲವ್ರನ್ನ ಸಸ್ಪೆಂಡ್ ಮಾಡಿಸಿದ್ದೆ, ಕೆಲವ್ರು ನಾಯಿ ತರ ಓಡ್ ಹೋಗಿದ್ದಾರೆ ಪೊಲೀಸರು.
ಹ್ಮ್ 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 ಹ್ಮ್
ಪೊಲೀಸರು ಕಾಕಿ ಬಟ್ಟೆ ಅಂದ್ರೆ ಗೌರವ ಇದೆ ರೀ, ಬೆಂಗಳೂರು ಪೊಲೀಸ್ ಅಂದ್ರೆ ಹೆಮ್ಮೆ ಇದೆ.
ಹ್ಮ್ ಅವರೇ ಕಳ್ಳರ ಥರ ಓಡೋಗವ್ರೆ.
ಓಡ್ ಹೋಗಿರುವಂಥದ್ದು ಘಟನೆಗಳಿದೆ, ನಮ್ಮ ಮುಂದೆನೆ ಓಡ್ ಹೋಗಿದ್ದಾರೆ, ನಾವೇ ಹಿಡಿದು ಹಾಕಿರೋಂಥದ್ದು. ಹಾಗಾಗಿ ಬೆಂಗಳೂರು ಪೊಲೀಸರು ನಂಬರ್ 1 ನಮ್ಮ ಕಮಿಷನರ್ ಅವರು ಟಾಪ್ ಕಾಪ್ ಅವರು ಯಾವಾಗಲೂ ಬಾಡಿ ಕ್ಯಾಮ್ರಾ ಹಾಕಿರ್ತಾರೆ.
ಹ್ಮ್
ಸಮಾಜದ ಬಗ್ಗೆ ವಿಚಾರಗಳನ್ನ ಪ್ರತಿ ವಾರ ಬಂದು ಮೀಡಿಯಾ ಮುಂದೆ ಬ್ರೀಫ್ ಮಾಡ್ತಾರೆ. ಅಂತವರ ಅಧಿಕಾರಿ ಕೆಳಗಡೆ ಕೆಲವು ಭ್ರಷ್ಟ ಅಧಿಕಾರಿಗಳು, ಕಡು ಭ್ರಷ್ಟ ಅಧಿಕಾರಿಗಳು ಈ ತರ ಮಾಡ್ತಾ ಇದ್ದಾರೆ. ದುರಾದೃಷ್ಟ. ಪೊಲೀಸ್ ಇಲಾಖೆ ಸೂಪರ್ ಆಗಿದೆ, ಆದ್ರೆ ಕೆಲವು ಕೆಟ್ಟ ದುಷ್ಟ ಭ್ರಷ್ಟ ಅಧಿಕಾರಿಗಳಿಂದ
ಈ ಚಾಳಿಯನ್ನ ಯಥಾವತ್ತು ಆರೋಗ್ಯ ಇಲಾಖೆ ಇಳಿಸ್ಕೊಂಡಿದೆ ಬಟ್ಟಿ.
ಸೇಮ್ ಇಳಿಸ್ಕೊಂಡಿದೆ ನೋಡಿ. ಅವರೊಂದ್ ರೀತಿಯಿಂದ ರೋಲ್ ಕಾಲ್ ಮಾಡಿದ್ರೆ ಇವ್ರೊಂದ್ ರೀತಿಯಿಂದ ರೋಲ್ ಕಾಲ್ ಮಾಡ್ತಾ ಇದ್ದಾರೆ. ಇದು ದುರಾದೃಷ್ಟ. ನಾನು ಹಿಂಗ್ ಹೇಳ್ತಾ ಇರೋದಕ್ಕೆ
ಯಾಕೆ ಮಾನ್ಯ ಕಮಿಷನರ್ ಗಮನಕ್ಕಿಲ್ವಾ ಶಿವಕುಮಾರ್ ಅವ್ರ ಗಮನಕ್ಕೆ?
ಇಲ್ಲ, ಈಗ ಹೆಲ್ತ್ ಕಮಿಷನರ್ ಶಿವಕುಮಾರ್ ಸರ್ ಗಮನಕ್ಕೆ ತಂದೆ. ಸುಮಾರು 15-20 ನಿಮಿಷ ಮಾತಾಡಿದಾಗ ಅವ್ರು ಹೇಳಿದ್ರು ನೇರವಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡಿ ನನಗೆ. ಮಾಹಿತಿ ಅವ್ರು ತರ್ಸ್ಕೊಂಡಿದ್ದಾರೆ, ಬಟ್ ಅವ್ರಿಗೆ ಲೆಕ್ಕ ಸುಳ್ಳು ಸುಳ್ಳು ಮಾಹಿತಿನ ಕೊಟ್ಟಿದ್ದಾರೆ ಅಂತ ನನ್ನ ಹತ್ರನೂ ದಾಖಲೆಗಳಿದಾವೆ. ಹಾಗಾಗಿ ಈ ತರದ ವಿಚಾರ ಇದ್ದಾಗ ನಾನು ಅವ್ರು ಹೇಳಿದಾಗ ಅವ್ರು ಹೇಳಿದ್ರು, ನೀವು ನಕಲಿ ಡಾಕ್ಟರ್ಸ್ ಲಿಸ್ಟ್ ಕೊಡಿ ಡಾಕ್ಟ್ರೆ ತಕ್ಷಣಕ್ಕೇನೆ, ಆ ಲಿಸ್ಟ್ ನಾವು ಆಕ್ಷನ್ ಮಾಡ್ತೀವಿ. ನನಗೆ ನೀವು ಇದು ಇನ್ವರ್ಡ್ ಅಲ್ಲಿ ಕೊಟ್ಟು ಅದೆಲ್ಲ ತಗೊಳ್ಳೋದಕ್ಕೆ ಟೈಮ್ ತಗೊಳುತ್ತೆ, ನೀವು ತಕ್ಷಣಕ್ಕೆ ಕೊಟ್ರೆ ನಾವು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋತೀವಿ ಅಂತ ಹೇಳಿದ್ದಾರೆ. ತುಂಬಾ ಟಾಪ್ ಆಫೀಸರ್ ಅವರು ಹೇಳಿದ ಕೆಲಸ ಟಕ್ಕಂಗ್ ಮಾಡ್ತಾ ಅಂತ. ಅದಕ್ಕಾಗಿ ನಾನು ದಾಖಲೆಗಳು ತಗೊಂಡಿದ್ದೀನಿ, ಅವ್ರಿಗೆ ದಾಖಲೆಗಳನ್ನ ಸಬ್ಮಿಟ್ ಮಾಡ್ತಾ ಇದ್ದೀನಿ. ಒಂದು ಕಂಪ್ಲೇಂಟ್ ಮಾತ್ರ ಕೊಟ್ಟಿದ್ದೀನಿ, ಇವಾಗ ನಕಲಿ ಡಾಕ್ಟರ್ಸ್ ಲಿಸ್ಟ್ ನ ಕೊಡ್ತಾ ಇದ್ದೀನಿ ಅವ್ರಿಗೆ.
ಯಾರ ಯಾರ ಗಮನಕ್ಕೆ ತಂದಿದ್ದೀರಿ ಇವಾಗ?
ನಾನು ಇವಾಗ ಗಮನಕ್ಕೆ ತಂದಿರುವಂತದ್ದು ನಮ್ಮ Health and Family Welfare Department Shivakumar sir commissioner, Principal Health Secretary Karnataka State Harsha Gupta ಸರ್ಗೆ, ಮತ್ತೆ ಆಯುಷ್ ಕಮಿಷನರ್ VP Singh ಅವರಿಗೆ, ಮತ್ತೆ CEO AYUSH department ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ, ಮತ್ತೆ DH ಅವ್ರ ಗಮನಕ್ಕೆ ತಂದಿದ್ದೀನಿ, ಜಿಲ್ಲಾ ಆರೋಗ್ಯ ಅಧಿಕಾರಿ ಬೆಂಗಳೂರು ನಗರ ಜಿಲ್ಲೆ, ಮತ್ತೆ ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಶಾಬುದ್ದೀನ್ ಅವ್ರ ಗಮನಕ್ಕೆ ತಂದಿದ್ದೀನಿ, ಕರ್ನಾಟಕ ಆಯುರ್ವೇದಿಕ್ ಯುನಾನಿ ಪ್ರಾಕ್ಟೀಷನರ್ ಬೋರ್ಡ್ನ ರಿಜಿಸ್ಟ್ರಾರ್ ಹರೀಶ್ ಬಾಬು ಅಂತ ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ. ಇವರೆಲ್ಲರೂ ಗಮನಕ್ಕೆ ತಂದಿದ್ದೀನಿ, ವಾಟ್ಸಪ್ ಅಲ್ಲಿ ಹೇಳಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ ಕಂಪ್ಲೇಂಟ್ ಕೊಟ್ಟು 7ನೇ ತಾರೀಕಿಗೆ ಕೊಟ್ಟಿದ್ದೀನಿ. ಇದುವರೆಗೆ ಇವತ್ತು ತಾರೀಕು 25, ಇವತ್ತಿನವರೆಗೂ ಯಾವುದೇ ಆಕ್ಷನ್ಸ್ ಆಗಿಲ್ಲ. ಇವೆಲ್ಲ ಕಂಪ್ಲೇಂಟ್ಸ್ ಕಾಪಿಗಳು. ಹಾಗಾಗಿ ಇವೆಲ್ಲ ಕಂಪ್ಲೇಂಟ್ಸ್ ಕೊಟ್ಟಿದ್ದೀನಿ. ನಾನು ಈಗ ಯಾರು ಕೆಲಸ ಮಾಡಲ್ವೋ ಅವ್ರ ಮೇಲೆ ಲೋಕಾಯುಕ್ತ ಕೇಸ್ ಹಾಕೋದಕ್ಕೂ ನಿರ್ಧಾರ ಮಾಡಿದ್ದೀನಿ. Because ಒಬ್ಬ ಜಿಲ್ಲಾ ಆರೋಗ್ಯಾಧಿಕಾರಿ ಆಗ್ಲಿ, ತಾಲೂಕು ಆರೋಗ್ಯಾಧಿಕಾರಿ ಆಗ್ಲಿ, ಡಿಸ್ಟಿಕ್ ಆಯುಷ್ ಆಫೀಸರ್ ಆಗಿರ್ಲಿ ಅಥವಾ ರಿಜಿಸ್ಟರ್ ಆಗಿರ್ಲಿ, ತಮ್ಮ ಕೆಲಸಕ್ಕೆ ಸಂಬಳ, TA, DA, PF, ESI, ಒಳ್ಳೆ ಕಾರು, AC room ಎಲ್ಲ ಕೊಟ್ಟಿರ್ತಾರೆ. ಇದು ನನಗ್ ಬೇಕಾಗಿದೆಯಾ? ಇದು ನನ್ ಕೆಲ್ಸನಾ ಇದು? ನಾನೇನಾದ್ರು ಈ ಸರ್ಕಾರ ನಾನೇನೋ ನೇಮಕಾತಿ ಮಾಡ್ಕೊಂಡಿದ್ಯಾ? ನಾನೊಬ್ಬ ವೈದ್ಯನಾಗಿ, ಒಬ್ಬ ಜವಾಬ್ದಾರಿತ ಸಿಟಿಸನ್ ಆಗಿ, ಒಬ್ಬ ಹೋರಾಟಗಾರನಾಗಿ 2 ಬಾರಿ MLA ನಿಂತ್ಕೊಂಡಿದ್ದೀನಿ. ಹೆಂಗೆ ಬ್ಯೂರೋಕ್ರಸಿ ವರ್ಕ್ ಆಗುತ್ತೆ, MLAಗಳು ಹೆಂಗೆ ವರ್ಕ್ ಮಾಡ್ತಾರೆ, MPಗಳು ಹೆಂಗ್ ವರ್ಕ್ ಮಾಡ್ತಾರೆ, IAS IPS ಹೇಗೆ ವರ್ಕ್ ಮಾಡ್ತಾರೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಹೇಗೆ ವರ್ಕ್ ಆಗುತ್ತೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಕತೆ ಏನಿದೆ, ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ. ಈ ನಕಲಿ ಡಾಕ್ಟರ್ ಸಂಬಂಧಪಟ್ಟದ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ. ಕೆಲವು THಗಳು ಹೋಗಿ ನಕಲಿ ಡಾಕ್ಟರ್ಸ್ಗೆ ಇನ್ನೊಂದು ಕ್ಲಿನಿಕ್ ಓಪನ್ ಮಾಡೋ ಅಂತ ಹೇಳಿದಂತೆ ಅಡ್ವೈಸಸ್ ಇದಾವೆ, ಇರೋ ಕ್ಲಿನಿಕ್ ಮುಚ್ಚದೇ ಇರುವಂತದನ್ನ. ಮತ್ತೆ ಇನ್ನೊಂದ್ ಸ್ವಲ್ಪ ಬೆಡ್ ಹಾಕು, 4 ಬೆಡ್, ಒಂದು ಲ್ಯಾಬ್ ಮಾಡುವಂತ ಅಡ್ವೈಸ್ ಬೇರೆ ಮಾಡ್ತಾರೆ. ಯಾವಾಗ ಕೈಗೆ ಕಾಸು ಲಂಚ ಮುಟ್ಟಿದ ಮೇಲೆ ಹೇಸಿಗೆ ದುಡ್ಡನ್ನ ತಿಂತಾರೆ. ಕಕ್ಕಸು ತಿನ್ನೋದು ಒಂದೇ, ಈ ಲಂಚದ ದುಡ್ಡು ತಿನ್ನೋದು ಒಂದೇ.
ನಾನು ಈ ತರ ಹೇಳಿದ್ಮೇಲೆ ನನಗೆ ಥ್ರೆಟ್ನಿಂಗ್ ಮಾಡ್ತಾ ಇದ್ರೆ ನಕಲಿ ಡಾಕ್ಟರ್ ಸಂಘದ ಅಧ್ಯಕ್ಷ ಅಸೋಸಿಯೇಷನ್ ಕಟ್ಕೊಂಡಿದಾರಂತೆ, ನನ್ನನ್ನೇನೋ ಸುಪಾರಿ ಕೊಟ್ಟು ಅಸೋಸಿಯೇಷನ್ ಮಾಡ್ಕೊಂಡಿದಾರಂತ ಹೇಳಿದ್ರು.
ಅಬ್ಬಾ. ಇದಕ್ಕೆ ಅಸೋಸಿಯೇಷನ್ ಬೇರೆ ಇದೆಯಾ ಡಾಕ್ಟ್ರೇ? ಹಾ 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 ಹಾ
ನನಗೆ ಆಶ್ಚರ್ಯ ಆಯ್ತು. ಯಾರೋ ಹೇಳಿದ್ರು, ಇಲ್ಲ ಡಾಕ್ಟ್ರೇ ಹುಷಾರಾಗಿರಿ, ಈ ತರ ಕೆಟ್ಟ ಭ್ರಷ್ಟ ಅಧಿಕಾರಿಗಳ ಬಗ್ಗೆ ಧ್ವನಿ ಎತ್ತಾ ಇದ್ದೀರಾ ಮತ್ತು ಕೆಲವು ನಕಲಿ ಡಾಕ್ಟರ್ಸ್ ಬಗ್ಗೆ ಧ್ವನಿ ಎತ್ತೋದ್ರಿಂದ ನಿಮ್ ಪ್ರಾಣಕ್ಕೆ ಕಂಟಕ ಇದೆ, ಹಾಗಾಗಿ ನಕಲಿ ಡಾಕ್ಟರ್ ಅಸೋಸಿಯೇಷನ್ದವ್ರು ನಿಮ್ಗೆ ಸುಪಾರಿ ಕೊಡ್ಬೋದು ಅಂತ ಒಬ್ರು ಫೋನ್ ಮಾಡಿ ಹೇಳಿದ್ರು ನನಗೆ.
ಹಾ.
ಅವ್ರ ಹೆಸರು ಹೇಳಕ್ಕೂ ಇಷ್ಟಪಡ್ಲಿಲ್ಲ. ನೀವು ಹುಷಾರಾಗಿರಿ ಸರ್, ಯಾಕಂದ್ರೆ ಎಲ್ರಿಗೂ ನೇರವಾಗಿ ತರಾಟೆಗೆ ತಗೋತಿದ್ರೆ ಅವ್ರನ್ನ ಬೆತ್ತಲೆ ಮಾಡ್ತಾ ಇದ್ರೆ, ಹಾಗಾಗಿ ನಿಮ್ಮಂತವ್ರಿಗೆ ಸೇಫ್ಟಿ ಸೆಕ್ಯೂರಿಟಿ ಇಂಪಾರ್ಟೆಂಟ್ ಅಂತ ಒಬ್ರು ಯಾರೋ ಅನಾಮಧೇಯ ಕಾಲ್ ಬಂದಿತ್ತು. ಈ ತರ ದುರಾದೃಷ್ಟ ಆಗುತ್ತೆ ನಮಗೆ, ನಾವು ಎದುರೋದೇ ಇಲ್ಲ.
ಈ ನಕಲಿ ಡಾಕ್ಟರ್ಗಳಿಗೆ ಸರ್ಟಿಫಿಕೇಟ್ ನೀಡಿದಂತಹ ವಿದ್ವಾಂಸ ಯಾರು?
ಈಗ Karnataka Ayurvedic Unani practitioner board ಅಂತಿದೆ, ಮೆಜೆಸ್ಟಿಕ್ ಹತ್ರ ಇದೆ. ಅಲ್ಲಿ ಏನ್ ಮಾಡ್ಬಿಟ್ರೆ ಡಾಕ್ಟರ್ ತಿಮ್ಮಪ್ಪ ಶೆಟ್ಟಿಗಾರ್ ಅಂತ, ಡಾಕ್ಟರ್ ವಿನಯ್ ಅಂಬೇಡ್ಕರ್ ಅಂತ ಈ ತರ ಇಬ್ರು ರಿಜಿಸ್ಟರ್ ಆಗಿದ್ರು.
Doctor Ambedkar Vinayak Subhash, registrar of Karnataka Ayurvedic Unani practitioner board.
correct, ಇದರಲ್ಲಿದೆ sir, ಇದು ಅವ್ರು ಕೊಟ್ಟಿರುವಂಥದ್ದು.
Hmm
ಇಲ್ಲೇ ಒಂದೇ ನಿಮಿಷ ತೋರಿಸ್ತೀನಿ ನಿಮಗೆ. ಈ ದಾಖಲೆಯಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಇದು ಬೋರ್ಡಲ್ಲಿ ಗೊತ್ತಾಗುತ್ತೆ, 54216 ನಂಬರು.
hmm hmm
ಇಲ್ಲಿ ಸೀಲು ಹಾಕಿದ್ರೆ ಸೈನು ಕೊಟ್ಟಿದ್ದಾರೆ. ಈ ಥರ ಸರ್ಟಿಫಿಕೇಟ್ಸ್ಗಳನ್ನು ಮೊದಲು ಒಂದು 4-5 ವರ್ಷದ ಹಿಂದೆ ಡಾಕ್ಟರ್ ತಿಮ್ಮಪ್ಪ ಶೆಟ್ಟಿಗಾರ್, ವಿನಯ್ ಅಂಬೇಡ್ಕರ್, ಸುಭಾಷ್ ಇವ್ರು ಜೈಲ್ಗೂ ಹೋಗಿದ್ರು.
hmm ಇವ್ರು ಜೈಲ್ಗೂ ಹೋಗಿದ್ರು. ಹ್ಮ್
ಈಗ ಒಬ್ರು ತಿಮ್ಮಪ್ಪ ಶೆಟ್ಟಿಗಾರ್ ಅನ್ನೋದು is no more, ಇವಾಗ ಅವರು ಇಲ್ಲ.
ಹ್ಮ್
ಆದ್ರೆ ವಿನಯ್ ಅಂಬೇಡ್ಕರ್ ಇದಾರಂತ ಗೊತ್ತು. ಈ ಥರದನ್ನ ಹೋದಾಗ ಇವ್ರು ಜೈಲ್ಗೆ ಹೋದ್ರು, ಬಂದ್ರು, ಮತ್ತೆ ಆಯಕಟ್ಟಿನಲ್ಲಿ ಜಾಗದಲ್ಲಿ ಕುತ್ಕೊಂಡಿದ್ದಾರೆ. ಇವ್ರ ಮೇಲೆ ಆಕ್ಷನ್ ಆಯ್ತು, ಜೈಲ್ಗೆ ಹೋದ್ರು. ಈಗ ರಿಪೋರ್ಟ್ ಏನೋ ಬರ್ತಾ ಇದೆ ಅಂತ ಹೇಳ್ತಾರೆ, ಫೈನಲ್ ರಿಪೋರ್ಟ್ಸ್ 5 ವರ್ಷ ಆದ್ರೂ ಈಗ ರಿಪೋರ್ಟ್ ಬರ್ತಾ ಇದೆ ಅಂತ, ಫೈನಲ್ ರಿಪೋರ್ಟ್ ಬಂದಿದೆ ಅಂತೆ.
ಹ್ಮ್ ಹ್ಮ್ ಹ್ಮ್
ರಿಪೋರ್ಟ್ ಕಾಪಿ ಕೇಳಿದೆ ನಾನು, ಹರೀಶ್ ಬಾಬು ಅಂತ ರಿಜಿಸ್ಟರ್ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇನ್ನೂ ನನಗೆ ಕೈಗೆ ಸೇರಿಲ್ಲ ಅದು.
ಹ್ಮ್ ಹ್ಮ್
ಈಗ ಏನಂದ್ರೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕಲ್ಲ, ಕಂಪ್ಲೀಟ್ ಆಗಿ ಡಿಸ್ಮಿಸ್ ಮಾಡ್ಬಿಡ್ಬೇಕಿಂತ ಅವ್ರನ್ನ.
ಕರೆಕ್ಟ್.
ನಕಲಿ ಅಸಲಿ ಡಾಕ್ಟರ್ನ ಹುಟ್ಟಾಕುವಂತ Karnataka Ayurvedic Unani practitioner board ಅವರು ಅಸಲಿ ಡಾಕ್ಟರ್ನ ಹುಟ್ಟಾಕ್ತಾರೆ, ಜೊತೆ ಜೊತೆಲೆ ನಕಲಿ ಡಾಕ್ಟರ್ನ ಹುಟ್ಟಾಕ್ತಾರಂದ್ರೆ ಇದೆಂತ ಸೇಮ್ಲೆಸ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಈಗಿರುವಂತ ಕಮಿಷನರ್ ಅವ್ರನ್ನ VP Singh ಅಂತ ಇದ್ದಾರೆ ಕಮಿಷನರ್, ತುಂಬಾ ಹಾನೆಸ್ಟ್ ಆಗಿರೋ ಆಫೀಸರು, ಎಮಿನೆಂಟ್ ಆಗಿರೋಂಥ ಆಫೀಸರು. ನೇರವಾಗಿ ನಾನು ಹೋದಾಗ ಕೊಟ್ಟಾಗ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡ್ತೀವಿ ಅಂತ ಆಕ್ಷನ್ ಮಾಡೋದಕ್ಕೆ ಹೇಳಿದ್ದಾರೆ. ಈಗ ನನಗೆ ಟೈಮ್ ಕೊಟ್ಟಿದ್ದಾರೆ, ಟೈಮಲ್ಲಿ ಮಾಡ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಮಾಡಿದ್ರೆ ಒಳ್ಳೇದು, ಮಾಡದೇ ಇದ್ರೆ ಇನ್ನೇನಾಗುತ್ತೆ, ಸಮಾಜ ಹಾಳಾಗಿ ಹೋಗ್ಬಿಡುತ್ತೆ.
ಹ್ಮ್ ಹೇಗೆ ಹೇಳ್ತೀರಿ ಎಮಿನೆಂಟ್ ಅಂತ?
ಎಮಿನೆಂಟ್ ಅಂತ ನಾನು ಹೋದಾಗ ಇಮಿಡಿಯೇಟ್ ಆಗಿ ಹರೀಶ್ ಬಾಬು ಅವರಿಗೆ ದಾಖಲೆಗಳನ್ನ ಕೊಟ್ಟು ಇಮಿಡಿಯೇಟ್ ಆಗಿ ಮಾಡಿ ಅವ್ರನ್ನ ಕೇಸ್ ಹಾಕಿ ಜೈಲಲ್ಲಿ ಇರ್ಬೇಕು, ಬಿಹೈಂಡ್ the ಬಾರಲ್ಲಿ ಇರ್ಬೇಕು ಅಂತ.
ಎಷ್ಟು ದಿನ ಬೇಕು ಒಬ್ಬನ್ನ ಜೈಲಲ್ಲಿ ಹಾಕೋದಕ್ಕೆ? ಒಬ್ಬ ಅಧಿಕಾರಿಯಾಗಿ, ಒಬ್ಬ ಕಮಿಷನರ್ ಆಗಿ ಎಷ್ಟು ದಿನ ಬೇಕು ಡಾಕ್ಟ್ರೇ?
It's a one day ಅಲ್ಲಿ ಆಗ್ಬೇಕಾಗಿರೋಂಥದ್ದು. ಈಗ ಹೌದೌದು, ಒನ್ ಡೇ ಅಲ್ಲಿ ಆಗ್ಬೇಕಾಗಿರೋಂಥದ್ದು.
ಲೆಸ್ ದೆನ್ ಎ ಡೇ ಅಂತ ನಾನು ಅಂತೀನಿ.
ಅವ್ರು ಹೇಳಿದ್ದಾರೆ, ಇದುವರೆಗೆ ನನ್ಗೆ ಗೊತ್ತಿಲ್ಲ ಮಾಡಿದಾರೆ ಅಂತ, ಬಟ್ ನಾನು ಟಚ್ಚಲ್ಲಿ ಇಲ್ಲ.
ಹ್ಮ್
ನಾನು ಹೋದಿದ್ದೀರನ್ನ ಇಮಿಡಿಯೇಟ್ ಆಗಿ ಹೇಳಿದ್ದಾರೆ. ಫಸ್ಟ್ ಅವರೆಲ್ಲ ಜೈಲಲ್ಲೇ ಇರಬೇಕು ಅಂತ ಹೇಳಿದ್ದಾರೆ, ಆರ್ಡರ್ ಮಾಡಿದ್ದಾರೆ.
ಹ್ಮ್
ಈಗ ಅವ್ರು ಮಾಡ್ಬೇಕಾಗಿರೋಂಥ ಕೆಲಸ ಇದೆ. ಈಗ ಕಾಗಕ್ಕ ಗುಬ್ಬಕ್ಕ ಕತೆ ಹೇಳಿದ್ರೆ ನಡೆಯಲ್ಲ. ನಾನು ಹೇಳಿದ್ದೀನಿ, ನೀವು ಕೆಲಸ ಮಾಡದೇ ಇದ್ರೆ ನಿಮ್ಮ ಮೇಲೆ ಲೋಕಾಯುಕ್ತ ಕೇಸ್ ಹಾಕ್ತೀನಿ, ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡ್ತಾ ಇದ್ದೀನಿ. ನಕಲಿ ಡಾಕ್ಟರ್ ಮುಕ್ತ ನೀವು ಮಾಡದೇ ಇದ್ರೆ
ಡಾಕ್ಟ್ರೇ, ಈಗ ನೀವು ನೋಡ್ದಂಗೆ, I'm sorry to interrupt, ಈಗ ಇಲ್ಲೇ ಕೆಲವು ಸುದ್ದಿ ಮಾಧ್ಯಮದಲ್ಲಿ ಮೊದಲೇ ಪ್ರಸಾರ ಆಯಿತು.
sir.
ಏನು, ರಾಜ್ಯದಲ್ಲಿ ಒಂದೇ ವರ್ಷದಲ್ಲಿ 623 ನಕಲಿ ವೈದ್ಯರು ಪತ್ತೆ. ಕೋಲಾರ, ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು 163 ಕ್ಲಿನಿಕ್ಗಳಿಗೆ ನೋಟಿಸು, 193 ಕ್ಲಿನಿಕ್ಗಳಿಗೆ ಬೀಗ. ಇದಾಗಿದ್ಯಾ?
ಇದು ಗ್ರೌಂಡ್ ರಿಯಾಲಿಟಿಯಲ್ಲಿ ಆಗಿದೆಯಾ ಅಂದರೆ ಖಂಡಿತವಾಗಿಲ್ಲ.
ಹ್ಮ್ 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 ಹ್ಮ್
ಕೆಲವು ನಾಮಕವಾಸ್ತೆ ಆಗಿರುವಂಥದ್ದು. ಆಮೇಲೆ ಇಷ್ಟಲ್ಲ, ಇದು ನಂಬರ್ 693 ಅಲ್ಲ ಸರ್, 2000 3000 ಜನ ಸಿಗ್ತಾರೆ ಡಾಕ್ಟರ್ಸು.
ಹ್ಮ್ ಹ್ಮ್
ಗುಲ್ಬರ್ಗ ಅಂತ ಜಿಲ್ಲೆಯಲ್ಲಿ 230 ಜನ ಡಾಕ್ಟರ್ ನಕಲಿ ಡಾಕ್ಟರ್ ಇದ್ದಾರೆ ಅಂತ ನನಗೆ ಗೊತ್ತಿರುವಂಥ ಮಾಹಿತಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ THಗಳು DHಗಳು ಗ್ರೌಂಡಲ್ಲಿ ಹೋಗಿ ಕೆಲಸ ಮಾಡಿದ್ರೆ ಮಾತ್ರ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಒಬ್ಬ ಸಾಮಾನ್ಯ ಪ್ರಜೆಯಾಗಿ, ಒಬ್ಬ ನಾರ್ಮಲ್ ವೈದ್ಯರಾಗಿ ನೀವು ಯಾವ ರೀತಿ ಐಡೆಂಟಿಫೈ ಮಾಡ್ತೀರಿ ನಕಲಿ ಡಾಕ್ಟರ್ನ?
ಯಾವುದೋ AC ರೂಮಲ್ಲಿ ಕುತ್ಕೊಂಡು ಕೆಲಸ ಮಾಡಿದ್ರೆ ಕೆಲಸ ಗೊತ್ತಾಗಲ್ಲ ಅವ್ರಿಗೆ ಯಾವುದು. ಈಗ ನೋಡಿ, ನಕಲಿ ಡಾಕ್ಟರ್ ಅಂದ್ರೆ ಈಗ ನೋಡಿ, ಅಸ್ಲಿ ಡಾಕ್ಟರ್ಸ್ ಅಂದ್ರೆ ಹೇಳ್ತೀನಿ. First of all MBBS, BAMS, BHMS, BMS.
ಹ್ಮ್
ಈಗ BAMS ಅಂದ್ರೆ ಆಯುಷ್ ಅಂತ ಇರುತ್ತೆ, AYUSH department, AYUSH AYUS.
hmm Hmm
A ಅಂದ್ರೆ ಆಯುರ್ವೇದ, Y ಅಂದ್ರೆ ಯೋಗ, S ಅಂದ್ರೆ ಸಿದ್ಧ, ಯು ಅಂದ್ರೆ ಯುನಾನಿ, H ಅಂದ್ರೆ ಹೋಮಿಯೋಪತಿ. ಇದೆಲ್ಲ ಡಾಕ್ಟರ್ಸ್ ಇವ್ರು ಅಸ್ಲಿ ಡಾಕ್ಟರ್ಸ್, ಕ್ವಾಲಿಫೈಡ್, ಇನ್ಸ್ಟಿಟ್ಯೂಷನಲಿ ಕ್ವಾಲಿಫೈಡ್, ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದ, ಕರ್ನಾಟಕ ಆಯುರ್ವೇದ ಯುನಾನಿ ಪ್ರಾಕ್ಟೀಸ್ ಬೋರ್ಡ್ನಿಂದ ಸರ್ಟಿಫಿಕೇಟ್ ಪಡ್ಕೊಂಡಿದ್ರೆ ಅವ್ರು ಮಾತ್ರ ಅಸ್ಲಿ ಡಾಕ್ಟರ್ಸ್.
ಹ್ಮ್ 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 ಹ್ಮ್
ಇನ್ನು ಉಳಿದವನು ಯಾವನಾದ್ರೂ ಡಾಕ್ಟ್ರು ಅಂದ್ರೆ ಅದು ಸುಳ್ಳು, ಅದು ನಕಲಿ.
ಹ್ಮ್ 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 ಹ್ಮ್
SLC, PUC, compounder ಆಗಿ, ಆಯಾ ಆಗಿ ಅಥವಾ ಸ್ವೀಪರ್ ಆಗಿರೋಂಥವ್ನು ಡಾಕ್ಟರ್ಸ್ ಆಗ್ಬಿಟ್ಟಿದ್ದಾರೆ.
ಹ್ಮ್
ಅಥವಾ FDC ಬೇರೆ ಆಗಿದ್ದಾನಂತ ಕೋಲಾರದಲ್ಲಿ ಒಬ್ಬ ಡಾಕ್ಟರ್ ನೋಡಿ, ಒಬ್ಬ paediatrician doctor, allopathic doctor, paediatrician doctor ಅಲ್ಲಿ ಕೋಲಾರದಲ್ಲಿ FDC doctor ಆಗಿದ್ದಾನಂತೆ. ಅವನ ಹೆಸರಲ್ಲಿ ಕ್ಲಿನಿಕ್ಕು, ಇವನು ಕ್ಲಿನಿಕ್ ರನ್ ಮಾಡೋದು ನಕಲಿ, ಇದಂತಾಗಿದೆ ಅಂತ ಹೇಳಿದ್ದು.
ವಾವ್. ಹ್ಮ್
ಇದು ದುರಾದೃಷ್ಟ. ಹಾಗಾಗಿ ಈಗ ಯಾರಾದ್ರೂ ಅಷ್ಟೇ, ಯಾವುದೇ ಡಾಕ್ಟರ್ಸ್ನ ಐಡೆಂಟಿಫೈ ಮಾಡಬೇಕಾಗಿದ್ರೆ ಅವ್ರ ಸರ್ಟಿಫಿಕೇಟ್ ಇರುತ್ತೆ. ಡಾಕ್ಟ್ರೆ ನೀವೇನು ಓದಿದ್ದು, ಅವ್ರ ಕ್ವಾಲಿಫಿಕೇಶನ್ ತೋರಿಸ್ಬೇಕು.
ಹ್ಮ್
ಅವ್ರು MBBS ಆಗಿರಲಿ, BMS ಆಗಿರಲಿ, BHMS ಆಗಿರಲಿ, BUMS ಆಗಿರಲಿ, ಏನಾದ್ರೂ ಆಗಿರಲಿ, ಅವರೆಲ್ಲ qualified graduated doctors, institutionally qualified, Rajiv Gandhi university board ಇಂದ ಪಡ್ಕೊಂಡಿರ್ಬೇಕು.
correct correct
5.5 ವರ್ಷ MBBS ದವ್ರು ಹೇಗೆ ಓದ್ತಾರೋ, ಈ ಆಯುಷ್ದವರು 5.5 ವರ್ಷ ಓದಿರ್ತಾರೆ, 4 ವರ್ಷ 5.5 ವರ್ಷ ಇಂಟರ್ನ್ಶಿಪ್ ಎಲ್ಲ ಮುಗಿಸ್ಕೊಂಡು.
ರೈಟ್ ರೈಟ್.
ಅವ್ರ ಸರ್ಟಿಫಿಕೇಟ್ ಅಲ್ಲಿ ನೋಡಿದಾಗ ಒಂದು QR code ಅಂತ ಇರುತ್ತೆ ಕಾರ್ನರ್ ಅಲ್ಲಿ.
ಹ್ಮ್
ಆ QR code scan ಮಾಡಿದ್ರೆ ಇಮಿಡಿಯೇಟ್ ಆಗಿ ಆ ಡಾಕ್ಟರ್ ಜಾತಕ ಬರುತ್ತೆ ಕಂಪ್ಲೀಟ್ ಆಗಿ, ಅವ್ನ ಅಸ್ಲಿನ ನಕಲಿ, ಎಲ್ಲಿ ಓದಿದಾನೆ, ಯಾವಾಗ ಓದಿದಾನೆ, ಯಾವಾಗ ಸಿಕ್ತು ಸರ್ಟಿಫಿಕೇಟ್ ಅನ್ನೋದು, ಅವ್ನ ಇವನ್ ಆಧಾರ್ ಕಾರ್ಡ್ ಎಲ್ಲ ಸಿಕ್ಬಿಡುತ್ತೆ.
ಹ್ಮ್ ಎಲ್ಲಿ ಓದಿದಾನೆ, ಏನ್ ಮಾಡಿದಾನೆ, ಹ್ಮ್ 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 ಹ್ಮ್
ಅದೊಂದು ಅವರು ಕ್ಲಿನಿಕಲ್ ಬೋರ್ಡ್ ಅಲ್ಲಿ ತಗ್ಲಾಕಿರ್ಬೇಕು.
ಹ್ಮ್
ಇನ್ನೊಂದೇನಂದ್ರೆ ಇದು ಕ್ವಾಲಿಫೈಡ್ ಆದ್ರೆ ಡಾಕ್ಟರ್ ಕ್ವಾಲಿಫೈಡ್ ಆಗಿರೋ ಅಂತ ಗೊತ್ತಾಯ್ತು. ನಕಲಿ ಡಾಕ್ಟರ್ ಹತ್ರ ಇದು ಯಾವ್ದು ಸಿಗೋದೇ ಇಲ್ಲ ಅಲ್ಲಿ, ಅವನು ಏನು ಇರೋದೇ ಇಲ್ಲ.
ಹ್ಮ್
ಅವನು ಪ್ಲಸ್ ಮಾರ್ಕ್ ಹಾಕ್ಬಿಟ್ಟಿರ್ತಾನೆ, ರೆಡ್ ಕ್ರಾಸ್ ಮಾರ್ಕ್ ಹಾಕ್ಬಿಟ್ಟು ಕ್ಲಿನಿಕ್ ಕ್ಲಿನಿಕ್ ಪ್ಲಸ್ ಹಾಕಿದಾಗ ಜನಕ್ಕೆ ಏನ್ ಗೊತ್ತು, ಜನಕ್ಕೆ ಗೊತ್ತಾಗಲ್ಲ ಅಸ್ಲಿ ಯಾವ್ದು ನಕಲಿ ಯಾವ್ದು ಗೊತ್ತಾಗಲ್ಲ.
ಹ್ಮ್ ಹ್ಮ್ ನಾನು ಡೇಂಜರಸ್ಸು, ನನ್ನ ಹತ್ರ ಬರಬೇಡಿ. ಹ್ಮ್ ಹಾ ಹ್ಮ್
ನೀಟಾಗಿ ಸ್ವೀಟ್ ಆಗಿ ಮಾತಾಡೋಂಥ ಡಾಕ್ಟರ್ನ ತುಂಬಾ ಕಡಿಮೆ ತಗೊಳ್ಳೋಂಥ ಡಾಕ್ಟರ್ ಹತ್ರ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ನಿಜವಾಗ್ಲೂ ಸೇವೆ ಮಾಡೋ ಡಾಕ್ಟರ್ ಕಡಿಮೆ ತಗೋತಂದ್ರೆ ಕ್ವಾಲಿಫೈಡ್ ಆಗಿದ್ರೆ ಗ್ರೇಟ್ ಜಾಬ್ ಅದು.
ರೈಟ್.
ಆದ್ರೆ ನಕಲಿ ಆಗಿರೋನ ಜಾಸ್ತಿ ಕಡಿಮೆ ತಗೊಳ್ಳೋಂಥದ್ದು, ಅಥವಾ ಯೋಗ್ಯವಾಗಿಲ್ದವನೇ ಅಂಥದ್ದು ಮಾಡೋಂಥದ್ದು.
ಹ್ಮ್ ಹ್ಮ್
ಆವಾಗ ನೀವು ಅವ್ನಿಗೆ ಕೇಳಬೇಕು ಏನು ಡಾಕ್ಟರ್ ಅಂತ, ಯಾರು ಕೇಳೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನೀವು ಹೋಗಿ ಪ್ರತಿಯೊಂದು ಕ್ಲಿನಿಕಲ್ಲಿ ಹೋಗಿ ಚೆಕ್ ಮಾಡಿ, ಅವ್ರ ಡಿಗ್ರಿ ಸರ್ಟಿಫಿಕೇಟ್ ಇರಬೇಕು. ಮತ್ತೆ ಪ್ಲಸ್ ಇವೆಲ್ಲ ಡಿಗ್ರಿ ಸರ್ಟಿಫಿಕೇಟ್ಗಳನ್ನ ಕೊಟ್ಟು DAO ಅಂತ ಇರ್ತಾರೆ, ಡಿಸ್ಟಿಕ್ ಆಯುಷ್ ಆಫೀಸರ್ ಅಂತ, ಅವ್ರ ಹತ್ರ ಕೊಟ್ಟ ತಕ್ಷಣ ಅವರು ಕ್ಲಿನಿಕ್ ಲೈಸೆನ್ಸ್ಗೆ THO ಬರೀತಾರೆ, THO DHO ಬರೀತಾನೆ. ಅದಾದ್ಮೇಲೆ KPMA licence ಅಂತ ಒಂದು ಸಿಗುತ್ತೆ ಸರ್ಟಿಫಿಕೇಟ್. ಆ KPMA licence clinic ಅಲ್ಲಿ ನಮ್ದು ಡಿಸ್ಪ್ಲೇ ಇರಬೇಕು. ಆವಾಗ ನಿಜವಾಗ್ಲೂ ಕ್ವಾಲಿಫೈಡ್ ಡಾಕ್ಟರ್ ಅವ್ನು KPMA licence ಸಿಗುತ್ತೆ. ಇಲ್ಲದೆ ಇದ್ರೆ ಅವನು ಡಾಕ್ಟರ್ ಆಗಿದ್ರು KPMA licence ಇಲ್ಲ ಅಂದ್ರೆ ಅವ್ನು ಕ್ಲಿನಿಕ್ ರನ್ ಮಾಡೋಕ್ಕಾಗಲ್ಲ. ಇದು ನಮ್ಮ ದೇಶದಲ್ಲಿ ಮಾತ್ರ KPMA act ಇರೋದು, ಇನ್ನು ಯಾವ ರಾಜ್ಯದಲ್ಲಿನೂ ಇಲ್ಲ.
ಇಲ್ಲ.
ನಮ್ಮ ರಾಜ್ಯದಲ್ಲಿ ಮಾತ್ರ.
ನಮ್ಮ ದೇಶದಲ್ಲಿ. ಹ್ಮ್ ಹ್ಮ್
ಯಾವ ಯಾವ ಇಡೀ ದೇಶದಲ್ಲೇ ಒಂದೇ ರಾಜ್ಯ ಇರೋದು Karnataka. Karnataka private medical establishment act ಅಂತ ಅಂದಿರೋದು ನಮ್ಮ ರಾಜ್ಯದಲ್ಲಿ ಮಾತ್ರ, ಇನ್ನು ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಡಾಕ್ಟರ್ಸ್ ಅನ್ನ ಒಂದು ಸಿಸ್ಟಮೆಟಿಕ್ ಆಗಿ ಅಸ್ಲಿ ಡಾಕ್ಟರ್ಸ್ ಕಾರ್ಯನಿರ್ವಹಿಸಲಿ, ನಕಲಿ ಡಾಕ್ಟರ್ಸ್ ಮುಕ್ತ ಆಗಲಿ ಅನ್ನೋದು ಒಂದು ಸದುದ್ದೇಶದಿಂದ ರಮೇಶ್ ಕುಮಾರ್ ಅವರು ಇರುವಾಗ ಆರೋಗ್ಯ ಮಂತ್ರಿಗಳು ಅದನ್ನ ಮಾಡಿರುವಂಥದ್ದು.
ಹ್ಮ್ ಹ್ಮ್ ದೊಡ್ಡ ಮಟ್ಟದ ಹೋರಾಟನೂ ಆಯಿತು KPM act ವಿರುದ್ಧ.
ಕರೆಕ್ಟ್.
ಹ್ಮ್
ಇದೆಲ್ಲ ಆಯ್ತು. ಫೈನಲಿ KPMA implement ಆಯ್ತು, ಪ್ರಾಕ್ಟಿಕಲ್ ಇಂಪ್ಲಿಮೆಂಟ್ ರನ್ ಆಗ್ತಾ ಇದೆ.
ಹ್ಮ್
ಬಟ್ ದುರಾದೃಷ್ಟ ಏನಂದ್ರೆ KPMA licence ನಕಲಿ ಡಾಕ್ಟರ್ ಒಬ್ಬ KPMA licence ತಗೊಳ್ಳೋ ಹಂತಕ್ಕೆ ಹೋಗಿದ್ದಾನೆ ಅಂದ್ರೆ ನಿಜವಾಗ್ಲೂ ನಾಚಿಕೆ ಅನ್ಸುತ್ತೆ.
ಮಾಡ್ತಾನೆ. ಹ್ಮ್ ಮೂರು ಜನದ ಸಿಗ್ನೇಚರ್ನ ತಗೊಂಬಂದು ಲಾಸ್ಟ್ಗೆ ಸರ್ಟಿಫೈ that ಈ ಕಳ್ಳ ಒಬ್ಬ ಡಾಕ್ಟ್ರು ಅಂತ.
ಹಾ ಹಾ ಕರೆಕ್ಟ್.
ಹ್ಮ್
ಅದನ್ನು ಕೇಳಿದಾಗ ನನಗೆ ಶಾಕ್ ಆಯ್ತು. ಇದು ಒಂದೇ ನನಗೆ ಸಿಕ್ಕಿರೋದು ಒಂದು ಎಕ್ಸಾಂಪಲ್, ಸಿಂಗಲ್ ಎಕ್ಸಾಂಪಲ್.
ಹ್ಮ್
ಸಾಕಷ್ಟು ಜನ ನನಗೆ ವಾಟ್ಸಪ್ ಮಾಡಿದ್ದಾರೆ, ನಕಲಿ ಡಾಕ್ಟರ್ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದಾಗ.
ಈ ಕಳ್ಳನ ಹೆಸರನ್ನ ಓದೋಣ ಅಂತ.
ಓದಿ.
Doctor K Munindrachari, son of Ramachandrachari, BAMS, Rajiv Gandhi University, Health Science.
hmm hmm Hmm
So Vinayaka layout, Varthur, Bengaluru 87 ಇವನ ಅಡ್ರೆಸ್ಸು. ಬಟ್ ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾನೆ ಅನ್ನೋದಿಲ್ಲ. ಸೊ ಹಂಗಾಗಿ ಈ ಕಳ್ಳ ಡಾಕ್ಟ್ರು ಸಿಕ್ಕಿದ್ರೆ ದಯಮಾಡಿ ಪೊಲೀಸ್ನವ್ರಿಗೆ ಕೊಡಿ. ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ. ಯಾಕೆ ಅಂದರೆ ರಿಜಿಸ್ಟ್ರೇಷನ್ ನಂಬರ್ 54216 ಅಲ್ಲಿರೋ ಯಾರು ಅಂತಾರೆ ಡಾಕ್ಟರ್ ಖಾನ್ ಶಾಹಿದ್ ಖಾನ್ ಅಂತ, ರಿಯಲ್ ಡಾಕ್ಟ್ರು.
ರಿಯಲ್ ಡಾಕ್ಟರ್ ಅವರು,
ಅದೇ ನಂಬರಲ್ಲಿ ಈ ಫೇಕ್ ಡಾಕ್ಟ್ರು ಒಬ್ಬ ಇದ್ದಾನೆ. ಡಾಕ್ಟ್ರೇ, ಇವಾಗ ಅದೇ ಮೂರು ಜನರನ್ನ ಪಾಸ್ ಮಾಡ್ಕೊಂಬಂದು ಅಲ್ಲಿವರೆಗೂ ಹೋಗಿ ಅಷ್ಟು ದುಡ್ಡು ಖರ್ಚು ಮಾಡಿ ಸಾಧನೆ ಮಾಡಿದ್ದಾನೆ.
ಇದು KPMA licence ಇದು. ಹೌದು. ಹ್ಮ್ ಹ್ಮ್
ಈಗ ಇದನ್ನೆಲ್ಲ ನೀವು ನೋಡ್ತಿದ್ದೀರಲ್ಲ, ಏನ್ ಮಾಡ್ಬೇಕು ಕೊನೆಗೆ ಅಂತ ನಿಮ್ಮ ಅನಿಸಿಕೆ?
ಇಲ್ಲ, ನಿಜವಾಗ್ಲೂ ನನಗೆ ಹೇಳ್ತಾರಂಥದ್ದು ಸರ್ಕಾರ ಮಾಡಿದರೆ ಒಳ್ಳೇದು, ಮಾಡದೇ ಇದ್ರೆ ನಾನು ಸಮಾನ ಮನಸ್ಕರು ಸಾಕಷ್ಟು ಜನ ರಿಟೈರ್ಡ್ KAS officers ಇದ್ದಾರೆ, ರಿಟೈರ್ಡ್ ಸಬ್ ಇನ್ಸ್ಪೆಕ್ಟ್ರು, DSPಗಳಿದ್ದಾರೆ.
ಹ್ಮ್ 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 ಹ್ಮ್
ಒಂದು ಟೀಮ್ ಮಾಡ್ಕೊಂಡಿದ್ದೀವಿ, ನಮ್ಮದೇ ಆದಂಥ ಒಂದು ವಾಲಂಟಿಯರ್ ಕಮಿಟಿ ಮಾಡ್ಕೊಂಡಿದ್ದೀವಿ.
ಹ್ಮ್
ಸರ್ಕಾರಿ ಆಫೀಸರ್ಸ್ಗಳು ಅಂದರೆ ಈ DHO THOಗಳು ಯಾರೋ ಮಾಡದಿದ್ರೆ ಕೆಲಸ ನಾವು ಮಾಡೋದಕ್ಕೆ ಸನ್ನದ್ಧರಾಗಿದ್ದೀವಿ.
ಹ್ಮ್ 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 ಹ್ಮ್
ಆಮೇಲೆ ಮಾಹಿತಿನೂ ಕೊಡ್ತೀವಿ ನಿಮಗೆ, ನಿಮಗೆ ಸ್ಕೋಪು ಕೊಡ್ತೀವಿ, ನಿಮಗೆ ಏನು ಬೇಕು ಅದೆಲ್ಲನೂ ಕೊಡ್ತೀವಿ. ಇಷ್ಟಾಗಿ ಮಾಡದೇ ಇದ್ರೆ ನಾವು ನಿಮ್ಮ ಮೇಲೆ ಲೋಕಾಯುಕ್ತ ಕೇಸ್ ಹಾಕ್ತೀವಿ.
ಹ್ಮ್ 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 ಹ್ಮ್
ಇವನ್ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಿ ಇವರೆಲ್ಲರನ್ನೂ ಅಧಿಕಾರಿಗಳನ್ನ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಳೋದಕ್ಕೆ ನಾನು ಹೋರಾಟ ಮಾಡ್ತೀನಿ.
ಹ್ಮ್ ಈಗ ನೀವು ಒಂದು ಅಭಿಯಾನ ಮಾಡಬೇಕು ಅಂತ ಹೊರಟಿದ್ದೀರಿ, ಏನದು ಅಭಿಯಾನ?
ಈಗ ನಕಲಿ ಡಾಕ್ಟರ್ ಮುಕ್ತ ಕರ್ನಾಟಕಕ್ಕೆ ನಾನು ಅಭಿಯಾನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಮ Vijayaavahini ಅವರು ನಮಗೆ ಸಾಥ್ ಕೊಟ್ಟರೆ ಖಂಡಿತವಾಗಲೂ ಇಡೀ ರಾಜ್ಯದಲ್ಲೇ ನಕಲಿ ಡಾಕ್ಟರ್ ಮುಕ್ತ ಕರ್ನಾಟಕ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಡಾಕ್ಟ್ರೇ, ನೀವು ಕೇಳಿದ್ದು ಕೇಳ್ತೀನಿ. ಇವತ್ತು ನಾವು ಮಾಡ್ತಿರುವಂತಹ Vijayaavahiniಯ ಎಲ್ಲ ಕಾರ್ಯಕ್ರಮಗಳು ಪರಿವರ್ತನೆಯ ನಡೆ, ನಮ್ಮ ನಡೆ ಪರಿವರ್ತನೆಯ ಕಡೆ ಅಂತ ಒಂದು ಘೋಷವಾಕ್ಯದಂತೆ ಹೋಗ್ತಾ ಇದ್ದೀವಿ. ಸಮಾಜದಲ್ಲಿ ಮುಂದಿನ ಪೀಳಿಗೆಗೆ ಒಳ್ಳೆಯ ರಾಷ್ಟ್ರವನ್ನ ನೀಡಬೇಕು, ಒಳ್ಳೆಯ ಸಮಾಜವನ್ನ ನೀಡಬೇಕು ಅಂತ. ಇಂಥ ಕಳ್ಳ ವೈದ್ಯರ ಪ್ರಾಕ್ಟೀಸಿಂದ ನಮ್ಮ ಮುಂದಿನ ಪೀಳಿಗೆಯ ಹೆಲ್ತ್ ಹಾಳಾಗುತ್ತೆ ಅಂದರೆ Vijayaavahini ಶಬ್ದ ಮಾಡಿ ಹೇಳುತ್ತೆ, ಪ್ರತಿಯೊಂದು ಕ್ಲಿನಿಕ್ಕು ನಾವು ಜೊತೆಗೆ ಹೋಗಿ ಚೆಕ್ ಮಾಡಿ ಆ ಡಾಕ್ಟ್ರನ್ನ ಅವನು ನಕಲಿನ ಅಥವಾ ನಿಜವಾಗ್ಲೂ ಓದಿ ಡಾಕ್ಟರ್ ಆಗಿದ್ದಾನ ಅನ್ನೋ ಒಂದು ಪರಿಶೀಲನೆ ಮಾಡೋಣ.
ಅಸ್ಲಿನ್
ಯಾರ್ಯಾರು ನಕಲಿ ಇದ್ದಾರೆ ಅವ್ರನ್ನ ಬಟ್ಟೆ ಬಿಚ್ಚಿ ಸಮಾಜದ ಮುಂದೆ ನಿಲ್ಲಿಸುವಂತಹ ಪ್ರಯತ್ನ ಮಾಡೋಣ. ಇದಕ್ಕೆ ಈ ಒಂದು ಕಾರ್ಯಕ್ರಮ ನಿಮ್ಮ ಜೊತೆಯಲ್ಲಿ Vijayaavahini ಇರುತ್ತೆ. ಸೊ ಹಾಗಾಗಿ ನಿಮ್ಮ ಅಭಿಯಾನ ನಿರಂತರವಾಗಿ ಮಾಡಿ ಕರ್ನಾಟಕದಲ್ಲಿರುವಂತಹ ಎಲ್ಲ ಕ್ಲಿನಿಕ್ಗಳನ್ನ ಪರಿಶೀಲನೆ ಮಾಡುವಂತಹ ಪ್ರಯತ್ನ ಆಗೇ ಹೋಗ್ಲಿ.
ಈ ನಕಲಿ ಡಾಕ್ಟರ್ಸ್ನ ಮುಕ್ತಿ ಮಾಡ್ಬೇಕಾದ್ರೆ DAO, district AYUSH officer, THO, taluk health officer, DHO ಇವರೆಲ್ಲರೂ ನಮ್ಮ ಜೊತೆ ಸಹಭಾಗಿತ್ವ ಆಗ್ಬೇಕು.
ಹ್ಮ್ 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 ಇವರೇ ಇಂಟಿಮೇಷನ್ ಕೊಡೋದು, ಹ್ಮ್ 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 ಹ್ಮ್
ಇವರೇ ರೋಲ್ ಕಾಲ್ ಮಾಡೋದು, ಇವರೇ ಸುಲಿಗೆ ಮಾಡೋದು, ಇವರೇ ಕಲೆಕ್ಷನ್ ಮಾಡೋದು, ಇವರೇ ನಾವೇ ಹಿಡಿದು ಕೊಟ್ರೆ ಬಕ್ರಾ ಹಿಡಿದು ಕೊಟ್ಟಂಗೆ ಅವ್ರಿಗೆ ಈ ತರ ಇದ್ದಾರೆ. ಹಾಗಾಗಿ ಈ ಎಲ್ಲ ಹೇಳ್ತಾ ಇದ್ದೀನಿ, ಭ್ರಷ್ಟ THO DHಗಳು ನೇರವಾಗಿ ಹೇಳ್ತಾ ಇದ್ದೀನಿ, ನ್ಯಾಯಯುತವಾಗಿ ಗೌರವಯುತವಾಗಿ ಕೆಲಸ ಮಾಡಿ, ಮಾನ ಮರ್ಯಾದೆಯಿಂದ ಕೆಲಸ ಮಾಡಿ.
ಹ್ಮ್ ಹ್ಮ್ ಹ್ಮ್
ಮೂರು ಬಿಟ್ಟಿದ್ರೆ ನಿಮ್ಗೆ ಪರಪ್ಪನಗ್ರಹಾರ ಕಳಿಸ್ತೀವಿ.
ಹ್ಮ್
ನಿಮ್ಗೆ ಗೊತ್ತಿದೆ, ಬಹಳ ಜನ ಅಧಿಕಾರಿಗಳು ಹೇಳ್ತಾರೆ, ಈ ಡಾಕ್ಟರ್ ಹಿಂಗ್ ಮಾತಾಡ್ತಾ ಇದ್ದಾರೆ ನಮ್ಮ ಬಗ್ಗೆ ಅಂತ. ನಾನು ಕಳ್ಳ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಹೇಳ್ತಾರಂಥದ್ದು.
ಹ್ಮ್
ನಮ್ಗೆ ಯಾವ್ದು ಮುಲಾಜೆ ಇಲ್ಲ, ಯಾವನು ಭಯಾನೂ ಇಲ್ಲ.
ಹ್ಮ್
ಭಯ ಬಿಟ್ಟಿರೋದಕ್ಕೆ ನಾನು ಈ ಸಮಾಜದಲ್ಲಿ ಹೋರಾಟ ಮಾಡ್ತಾರಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ನ್ಯಾಯ ನೀತಿ ಧರ್ಮಕ್ಕಾಗಿ ಕೆಲಸ ಮಾಡ್ತಾ ಇದೀವಿ. ಹಾಗೆ ನೀವು ಸಂಬಳ ಇದೆ, ಬಹಳಷ್ಟು ಜನ ಏನಾಗ್ತಾರೆ ಅಧಿಕಾರಿಗಳು, ಸಂಬಳ ನನ್ನ ಹಕ್ಕು, ಗಿಂಬಳ ನನ್ನ ತಾಕತ್ತು, ಏನ್ ಕಿತ್ಕೋತಿ ಅನ್ನೋಂಥ ಲೆವೆಲ್ಗೂ ಇದ್ದಾರೆ ಬಹಳ ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ನಾನು MLAನೋ MPಗೆ ಆ ಕೋಟಾದಲ್ಲಿ ಬಂದು ಕೂತಿದ್ದೀನಿ, ನಾನು ಯಾವನ್ ಏನ್ ಕಿತ್ಕೋತಾನ ಅನ್ನೋಂಥ ಲೆವೆಲ್ಗೂ ಮಾತಾಡಿದರು ಅಥವಾ ಕೇಳಿದ್ದನ್ನು ನಾನು ಕೇಳಿದ್ದೀನಿ.
ಹ್ಮ್
ಹಾಗಾಗಿ ನೀವೆಲ್ಲರೂ ಇರುವಂಥದ್ದು ಸರ್ಕಾರಿ ಸಂಬಳದಲ್ಲೇನೆ, ನಮ್ಮದೇ ಟ್ಯಾಕ್ಸ್ ಪೇಯರ್ ಮನೆಯಲ್ಲಿ ನಿಮ್ಗೆ ಕೆಲಸ ಕೊಟ್ಟಿರೋಂಥದ್ದು ನೀಟಾಗಿ ಕೆಲಸ ಮಾಡಿ ಅಂತ ನಾನು ಹೇಳ್ತಾರಂಥದ್ದು.
ಖಂಡಿತ. ನೀವು ಏನು ಅಭಿಯಾನವನ್ನು ಸ್ಟಾರ್ಟ್ ಮಾಡ್ತೀರಿ, ಆ ಅಭಿಯಾನಕ್ಕೆ ನಮ್ಮ ಸಂಸ್ಥೆ ಹಾಗೂ ನಮ್ಮ ನ್ಯೂಸ್ ಚಾನಲ್ಲು ಸತತವಾಗಿ ನಿಮ್ಮ ಸಪೋರ್ಟ್ ಇರುತ್ತೆ. ಹಾಗೂ ಕೊನೆಯದಾಗಿ ನಿಮಗೆ ಲಾಸ್ಟ್ ಪ್ರಶ್ನೆ ಕೇಳೋದಾದರೆ, ಹರ್ಷಗುಪ್ತಾ ಅಂತ ಒಬ್ಬ IAS officer ಇದ್ದರು, ಅವರ ಕೆಳಗೆ ಇಂತಹ ಅನಿಷ್ಟ ನಡೀತಿದೆ ಅಂತ ಅಂದರೆ ಇದು ನಾಚಿಕೆಗೇಡಿನ ವಿಷಯ ಅಲ್ವಾ?
ಇಲ್ಲ, ನಿಜವಾಗ್ಲೂ ಅವ್ರ ಗಮನಕ್ಕಿಲ್ಲ.
ಹ್ಮ್
ನಮ್ಮ principal health secretary Harsha Gupta sir ಮತ್ತೆ commissioner health and family welfare department Shivakumar ಸರ್ಗೆ ಗಮನಕ್ಕೆ ತಂದಿದ್ದೀನಿ.
hmm
ಖಂಡಿತವಾಗ್ಲೂ ಅವ್ರು ಆಕ್ಷನ್ ಮಾಡ್ತಾರನ್ನೋ ಭರವಸೆಯೊಂದಿಗೆ ನಾನು ಹೇಳಬಲ್ಲೆ ಅಷ್ಟೇ.
ಓಕೆ. ಸೊ ಈ ಅಭಿಯಾನಕ್ಕೆ ಮುನ್ನ ತಾವುಗಳು ಎಲ್ಲ THO ಅಥವಾ DHOಗಳ ಗಮನಕ್ಕೆ ತಂದು ನಾವು ಯಾಕೆ ಈ ಒಂದು ಅಭಿಯಾನವನ್ನು ದೊಡ್ಡ ಮಟ್ಟಕ್ಕೆ ಕರ್ನಾಟಕ ರಾಜ್ಯದ ಮಟ್ಟಕ್ಕೆ ಮಾಡಬಾರದು?
ಖಂಡಿತ ಮಾಡೋಣ ಸರ್.
ಎಸ್
ನಾವು ನೀವು ನಿಮ್ಮ ಸಹಭಾಗಿತ್ವದಲ್ಲಿ ಎಲ್ಲ ಜಿಲ್ಲಾ ಅಧಿಕಾರಿಗಳನ್ನ ಭೇಟಿಯಾಗಿ ನಮ್ಮ ಮನವಿ ಪತ್ರ ಕೊಟ್ಟು ಅವ್ರು ಕೆಲಸ ಮಾಡದೇ ಇದ್ರೆ ಆಕ್ಷನ್ ಗ್ರೌಂಡಲ್ಲಿ ನಾವು ಮಾಡೋಣ ಅಂತ ಹೇಳ್ತೀವಿ.
ಎಸ್ ಇದಿಷ್ಟು ನಮ್ಮ ಸುನಿಲ್ ಕುಮಾರ್ ಹೆಬ್ಬಿಯವರ ಮನದಾಳದ ಮಾತು. ಅಂದ್ರೆ ಒಂದು ಪ್ರಕರಣವನ್ನ ಇಷ್ಟೆಲ್ಲ ಇದೆಯಾ, ರಾಜ್ಯದಂತಹ ಸುದ್ದಿ ಮಾಡಿದಂತಹ ವಿಷಯ ನಕಲಿ ಡಾಕ್ಟರ್ ಹಾವಳಿ. ಆದರೆ ನಕಲಿ ಡಾಕ್ಟರ್ಗಳ್ದು ಏನೋ ಆಗೋಗಿದೆ ಬಿಡಪ್ಪ, ಪ್ರಜಾವಾಣಿ ಪೇಪರಲ್ಲಿ ದೊಡ್ಡ ಮಟ್ಟಕ್ಕೆ ಬಂದಿತ್ತು, ರಾಜ್ಯದಲ್ಲಿ ಒಂದು ಕರೆಕ್ಷನ್ ಆಗೋಯ್ತು, ಎಲ್ಲ ಹೆಲ್ತ್ ಡಾಕ್ಟರ್ಗಳು ಯಾರ್ಯಾರು ನಕಲಿ ಡಾಕ್ಟರ್ಗಳು ಅವನ್ನೆಲ್ಲ ಅರೆಸ್ಟ್ ಮಾಡಿಬಿಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅಂತ ಅಂದರೆ, ಇಲ್ಲಿದೆ ನೋಡಿ ಕರ್ಮಕಾಂಡ, ಇಷ್ಟು ಫೈಲ್ ಇದೆ, ಇದು ಯಾವುದು ನಾವು ಸಂಪಾದನೆ ಮಾಡಿದ್ದೆಲ್ಲ ರಾಜ್ಯದ ಜನತೆ ಕೊಟ್ಟಿರೋದು. ಸೊ ಹಾಗಾಗಿ ಡಾಕ್ಟ್ರುಗಳು ಯಾರು ನಿಜವಾದ ಡಾಕ್ಟರ್ಗಳು ಪ್ರಾಕ್ಟೀಸ್ ಮಾಡ್ತೀರಿ, ನಿಮಗೆ ಗೊತ್ತಿರುವಂತಹ ನಕಲಿ ಡಾಕ್ಟರ್ಗಳ ಕೇವಲ ಹೆಸರು ವಿಳಾಸವನ್ನು ಕೊಡಿ, ಅವರ ಜನ್ಮವನ್ನು ನಾವು ಜಾಲಾಡ್ತೀವಿ. ನೀವು ಇವತ್ತೇನ ಅವ್ರಿಗೆ ಕುಮ್ಮಕ್ಕು ಮಾಡಿ ಅಯ್ಯೋ ಪರವಾಗಿಲ್ಲ ಅವ್ನು ಬದುಕೊಂಡು ಹೋಗ್ಲಿ ಅಂತ ಅಂದರೆ, ನಾಳೆ ನಿಮ್ಮ ಮಗ ಅಥವಾ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಅಮ್ಮ ಅವನ ಹತ್ರ ಟ್ರೀಟ್ಮೆಂಟ್ ತಗೊಳ್ಳುವಂತಹ ಕಾಲ ದೂರ ಇಲ್ಲ. ಸೊ ಹಾಗಾಗಿ ಸಮಾಜದ ಏಳಿಗೆಗೋಸ್ಕರ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಮೆರಿಲಿ ಅನ್ನೋದು ನಮ್ಮ Vijayaavahiniಯ ಮನದಾಳದ ಮಾತು. ಧನ್ಯವಾದ, ನಮಸ್ಕಾರ ಡಾಕ್ಟ್ರೇ, ನಮಸ್ಕಾರ.